ಈ ಭೀಮಾ ಪ್ರವಾಹದಿಂದ ಖೇಡಿ ಗ್ರಾಮದಲ್ಲಿ ಜನರಲ್ಲಿ ಭಾಳ ಆತಂಕ ಮನೆ ಮಾಡಿದೆ. ಯಾಕಂತ ಕೇಳಿದ್ರೆ ಇನ್ನೊಂದು ಎರಡು ಫೂಟ್ ನೀರು ಬಂತಪ್ಪ ಅಂದ್ರೆ ಈ ಊರೇ ದಿಗ್ಬಂಧನ ಆದಂಗೆ ಆಗಿಬಿಡ್ತು. ಮತ್ತು ಈ ಸಲ ನಾವು ದಸರಾ ಆಚರಣೆ ಮಾಡೋದು ಭಾಳ ಕಷ್ಟ ಅದ. ದಸರಾ ಕರಾಳ ದಸರಾ ಅಂತೇಳಿ ಆಚರಣೆ ಮಾಡಬೇಕಾಗಿದೆ. ಯಾಕಂತ ಕೇಳಿದ್ರೆ ಬಂದ ಜನರಿಗೆ ಏನಾದ್ರು ಇರ್ಲಾಕ ವ್ಯವಸ್ಥೆ ಇಲ್ಲ, ಬರ್ಲಾಕ ಏನದ ಊರೊಳಗೆ ರಸ್ತೆ ಇರ್ಲಾರ್ದಂಗೆ ಆಗ್ಯದ. ಇಂಥ ಪರಿಸ್ಥಿತಿಯೊಳಗೆ ಎಲ್ಲರಿಗೆ ನಾವು ದಸರಾ ಆಚರಣೆಗೆ ಯಾರೂ ಬರಬಾರ್ದು ಅಂತ ಹೇಳಿದ್ವಿ ಹೊರಗಡೆ ಇದ್ದ ಜನರಿಗೆ. ಈ ಸಲ ನಾವು ಈ ದಸರಾ ಕರಾಳ ದಸರಾ ಅಂತಂತ ಆಚರಣೆ ಮಾಡಬೇಕಾಗಿದೆ. ಶ್ರೀಗಳು ಈ ಮಠ ತೊರೆದು ಬೇರೆ ಕಡೆ ಶಿಫ್ಟ್ ಮಾಡಿದೆವು ಶ್ರೀಗಳಿಗೆ. ಊರೊಳಗೆ ಏನದ ಇರ್ಲಕ್ಕೆ ಎಲ್ಲಿ ಜಾಗಿಲ್ಲ. ಇಂಥ ಪರಿಸ್ಥಿತಿಯೊಳಗೆ ಇದು ಎರಡನೇ ಬಾರಿ ಮತ್ತು ಹಲವಾರು ಬಾರಿ ಶ್ರೀಗಳು ಮೂವತ್ತೈದು ವರ್ಷ ಹಿಡಿದುಕೊಂಡು ಕಂಟಿನ್ಯೂ ಯಾವಾಗಲೂ ಈ ನಮ್ಮ ಮಠ ಸ್ಥಳಾಂತರ ಮಾಡಿರಿ, ಊರು ಶಿಫ್ಟ್ ಮಾಡಿರಿ ಅಂತ ಹೇಳ್ಕೊತೆ ಬಂದಿದ್ದಾರೆ. ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ಹೇಳಿದಾರೆ, ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಹೇಳಿದೆವು, ಯಾರೂ ಅದಕ್ಕೆ ಸ್ಪಂದನೆ ಮಾಡಿಲ್ಲ. ಈಗ ನಿನ್ನೆ ಉಸ್ತುವಾರಿ ಮಂತ್ರಿಗಳು ಮತ್ತು ಶಾಸಕರು ಯಶವಂತರಗೌಡ ಪಾಟೀಲರು ಅವರಿಗಾದರೂ ಮನವಿ ಕೊಟ್ಟಿದ್ದೆವು. ಬರುವ ದಿನಗಳಲ್ಲಿ ಶತಪ್ರಯತ್ನ ಮಾಡ್ತೀನಿ ಅಂತ ಹೇಳಿದಾರೆ. ಇದ್ರ ಬದಲು ಶಾಸಕರು ಭಾಳ ಪ್ರಯತ್ನ ಮಾಡಿದ್ದಾರೆ ನಮ್ಮ ಖೇಡಗಿ ಮತ್ತು ಒಂದೆರಡು ಹಳ್ಳಿ ಶಿಫ್ಟ್ ಮಾಡ್ಬೇಕಂತೇಳಿ. ಏನು ಮಾಡಿದ್ರು ಅದು ಶಕ್ಯ ಆಗಿಲ್ಲ. ಈ ಬರೋ ದಿನದಲ್ಲಿ ಉಸ್ತುವಾರಿ ಮಂತ್ರಿಗಳು ಪ್ರಯತ್ನ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅಷ್ಟೇ. ದಶರಥ್ ಮಾಡ್ಕೊಂಡು ಖೇಡಿ.
ನಮ್ಮ ಖೇಡಗಿ ಗ್ರಾಮದಲ್ಲಿ ನೀರು ಸುತ್ತುವರಿದ್ರಿಂದ ಜನಜೀವನ ಅಸ್ತವ್ಯಸ್ತ ಆಗಿದೆ. ಮತ್ತು ಈಗ ದಸರಾ ಹಬ್ಬ ಬಂದಿದ್ದರಿಂದ ಎಲ್ಲ ದಿನಸಿಗಳು ಮತ್ತು ಏನೇ ತರುವುದರಿಂದ ತ್ರಾಸು ನಡೆದಿದೆ ನಮ್ಮ ಊರಿಗೆ. ಮತ್ತು ನಮ್ಮ ಶ್ರೀಗಳಾದಂಥ ಶಿವಬಸವರಾಜೇಂದ್ರವರು ಇಲ್ಲಿ ಮಠ ಮುಳುಗಿದ್ರಿಂದ ಅವರು ಅಮೀನ್ಗಡಕ್ಕೆ ಶಿಫ್ಟ್ ಆಗಿದ್ದಾರೆ. ಅದರಿಂದ ಜನರಿಗೆ ಭಯಂಕರ ತ್ರಾಸ ಐತೆ.
ಎಷ್ಟು ದಿನ ಆಯ್ತು ಅಣ್ಣ ನೀರು ಬಂದ್ರಿ?
ಇದು ಹದಿನೈದು ದಿವಸ ಆಯ್ತು ಸರ್, ಹದಿನೈದು ದಿವಸ ಆಯ್ತು.
ಎರಡನೇ ಬಾರಿ ನಡು ಒಂದ್ ಎರಡು ದಿನ ಕಮ್ಮಿ ಆಯ್ತು.
ಮೊದಲು ಎಂಟು ದಿವಸ ಬಂದು ಒಂದು ಎರಡು ದಿವಸ ಗ್ಯಾಪ್ ಇಳಿದಿತ್ತು, ಮತ್ತು ಆಮೇಲೆ ನೀರು ಪೂರ್ತಿ ಊರು ಸುತ್ತ ಆವರಿಸಿದೆ.
ಈಗ ಎಷ್ಟು ಬಂದವ್ರ ಅಂದ ನೀರು ಮನೆಗೆ? ಎಷ್ಟು ಮನೆ?
ಇನ್ನೊಂದು ಮೂರು ಫೂಟ್ ಆದ್ರೆ ಈಗ ಊರು ಪೂರ್ತಿ ದಿಗ್ಬಂಧನ.
ಒಂದು ಒಂದು
ಇನ್ನೂ ಇನ್ನೂ ಮೂರು ಫುಟ್ ಬಂದ್ರೆ ಪೂರ್ತಿ ಊರು ಸರೌಂಡ್ ಎಲ್ಲಿ ಜನಕ್ಕೆ ಹೋಗ್ಲಿಕ್ಕೆ ತೊಂದರೆ ಆಗ್ತದೆ. ಬೋಟ್ ಮುಖಾಂತರ ಹೋಗ್ಬೇಕು.
ನಿಮ್ಮ ಹೆಸರು? ನಿಮ್ಮ ಹೆಸರು?
ದತ್ತು ನಾಗರಾಳಿ.
ಕ್ಯಾಂಪ್.
ಖೇಡಗಿ ಗ್ರಾಮದಲ್ಲಿ ಈ ಪ್ರವಾಹದಿಂದ ಬಹಳ ಸಂಕಷ್ಟ ಅನುಭವಿಸ್ಲಿತ್ತಾರೆ ಜನ. ಹಾಗೂ ಇದೇ ಅಲ್ಲ, ಈ ಒಂದು ವಾರ ಹಿಂದನೂ ಇದೇ ಇದಕ್ಕೆ ಒಂದೂವರೆ ಫೂಟ್ ನೀರು ಹೆಚ್ಚುವರಿ ಬಂದಿತ್ತು. ಇನ್ನೂ ಒಂದೂವರೆ ಫೂಟ್ ಯಾಕೆ ಇನ್ನೂ ಮೂರು ಫೂಟ್ ಬರ್ತದಂತ ಹೇಳ್ತಾರೆ. ಹಿಂಗಾದ್ರೆ ಭಾಳ ಸಂಕಷ್ಟ ಆಗ್ತದೆ ಜನಕ್ಕೆ. ಅದಕ್ಕೆ ಯಾ ನಿನ್ನೆ ಎಂ ಬಿ ಪಾಟೀಲರು ಮತ್ತು ಯಶವಂತರೇಗೌಡರು ಬಂದು ಅವರು ಇದು ಒಣ ಆಶ್ವಾಸನೆ ಕೊಟ್ಟು ಹೋಗ್ಯಾರ. ಆದರೆ ಯಾವುದು ಪ ಪರ್ಮನೆಂಟ್ ಸೊಲ್ಯೂಷನ್ ಸಿಕ್ಕಿಲ್ಲ. ಅವರಾದ್ರೂ ಭೀ ಅದೇ ಹೇಳಿ ಹೋಗ್ಯಾರ. ಹಿಂಗಾಗಿ ನಾ ಯಶವಂತರೇಗೌಡರಾದ್ರೂ ಭೀ ನಾವು ಭೀಮಾ ನದಿ ದಂಡಿಯೊಳಗೆ ಇದ್ದಿದ್ದೆವು, ಇದು ಅನುಭವಿಸಲೇಬೇಕು ಅಂತ ಇದೇ ಮಾತೇ ಹೇಳೋದ್ರು. ಇಷ್ಟೇ ನಾನು ಹೇಳೋದು.
ನಿಮ್ಮ ಹೆಸರು?
ರಾಜಶೇಖರ್ ದುಂಗೋಡ್.
ಯಾವ ಗುಡಿ ಅಪ್ಪಣ ಇದು? ಅಣ್ಣ, ಗುಡಿ ಯಾವ್ದು ಇದು? ಆ ಕಡೆ ಹೊಡಿ, ಒಳಗೆ ಹೊಡಿತೇನ ಆ ಕಡೆ. ಅಣ್ಣ, ಇಲ್ಲಿ ಒಳಗೆ ಹೋತದ.
ಗುಡಿ ಯಾವ್ದು? ನಿಂದ ಯಾವ್ರ? ನಿಂದ ಯಾವ್ರ ದೇವ್ರ? ಒಳಗೆ ಹೋತೇನ?
ಹೊಕ್ಕದ್ರೊಳಗೆ.
ಹೋಗದ ಹೊಡಿ. ಇಲ್ಲ ಕಟ್ಟದ ಬೇಡ ಬಿಡಪ್ಪಿ, ಇಲ್ಲೇ ನಿಂದ್ರಿಸ್ಬಿಡು ಹಿಡ್ಕೊಂಡು, ಇಲ್ಲೇ ನಿಂದ್ರಿಸ್ಬಿಡ್ತೀನಿ ಇದು. ಬೇಡ ಒಳಗೆ ಬಿಡ, ಇಲ್ಲಿ ಇಲ್ಲಿ ತೋರ್ಸಕ್ ಬೇಕಾದ್ರು ಇಲ್ಲಿ ನಿಂದ್ರಿಸಿಲ್ಲ.
ಅಲ್ಲಿ ಹೋಗ್ಯಾರ ಸುನಿಲ್ ಬರ್ತಾನ.
ಅದು ಹೋಗಲ್ಲ, ನಾನು ಇಲ್ಲಿ ನಿಂತು ಹಾಕೊಂಡು ಬಂದೆ ನೋಡಿ. ಊರು ನೋಡಿ ಅಪ್ಪಿ, ಊರ್ ಕಡೆ ಹೊಡಿ ಒಳ್ಳೆ.
ಸರ್, ನಮ್ದು ನಮ್ದು ನಮ್ದು
ಹೌದ್ರಾ? ಹಾಂ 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 ಹೊಡಿ.
ಸರ್, ನಮ್ದೊಂದು ವಿಡಿಯೋ ಮಾಡಿ ಸರ್.
ಇಲ್ಲಿ
ವರ್ಷ ಈ ಟೈಪ್ ಮಳಿ ಬರ್ಲಿಕ್ಕೆ ಹೈರಾಣ ಹೊಡ್ಕೊಂಡಿದೆ ನಮಗೆ. ನಾವು ಇದೇ ಫಸ್ಟ್ ಬಂದವರು ಟಿವಿ ಚಾನಲ್ ಅವ್ರು ಇವತ್ತು ಇದೇ ಫಸ್ಟ್.
ಇಲ್ಲಿ ಜಗ ಒಳಗೆ. ಹಾಂ ಹೊಡಿಯಪ್ಪ, ಒಳಗೆ ಹೊಡಿ, ಬರ ಬರ. ಅಪೋಸಿಟ್ ಅದ ನೀರು ಇದು ಇಲ್ದ ಬೆಳೆತ ಬೆಳೆ ಹೋಗ್ಲಪ್ಪ. ಇಲ್ಲೇನು ಹಿಡ್ಕೊಂಡು ನಿಂದ್ರೆ ಹೇಳ್ತೇನೆ. ಹಾಂ ಅಣ್ಣ, ಈ ಕಡೆ ಬರ್ರಿ, ಇಲ್ಲಿ ಮಾತಾಡ್ತೀನಿ ಒಂದಿಬ್ರಿಗೆ ಯಾರಿಗಾರ ಸಿದ್ಧ.
ಹಾಂ.
ಇಲ್ಲೇ ಹಿಡ್ಕೊಂಡು ನಿಂದ್ರೆ ಹೇಳ್ತೀನಿ.
ನೀವು ನೀವು ಯಾರು ಮಾತಾಡ್ತೀರ? ಹಾ, ಒಂಚೂರು ಇಡತ್ ಬಂದ್ರಿ. ಸುಳ್ಳು ಹೋಗ್ ಬಂದ್ರಿ? ಹೌದಾ? ಅಲ್ಲಿ ನೋಡ್ರಿ, ನಾ ಇಲ್ಲೇ ಹೇಳ್ತೀವಿ, ನೀವು ಹತ್ಬಿಡ್ರಿ ಅಲ್ಲಿ ಹೋಗದಲ್ರಿ.
ಬರಾಕ್ರಿ. ಇಲ್ಲ ಮಾಡ್ರಿ ನಿಮ್ಮ ಪ್ರೇಮ ಐತದೀವಿ. ಇಲ್ಲ, ಬಿಡ್ರಿ ಬಿಡ್ರಿ, ನಿಮ್ಮ ಸೌಂಡ್ ಬರ್ತೈತಿ ಅಣ್ಣ. ಆ ಕಂಬ ಹಿಡ್ಕೊಂಡು ನಿಂತ್ಬಿಡ್ರಿ ಇಲ್ಲಿ. ಹ್ಞೂ, ಕಂಬ ಹಿಡ್ಕೊಂಡು ನಿಂತ್ಬಿಡ್ರಿ.
ರಾಜ್ಯದೆಲ್ಲೆಡೆ ದಸರಾ ಸಂಭ್ರಮ ಆದರೆ ಆದರೆ ವಿಜಯಪುರ ಜಿಲ್ಲೆಯ ಏನು ಪ್ರವಾಹ ಪೀಡಿತ ಭೀಮಾ ನದಿ ಪ್ರವಾಹ ಪೀಡಿತ ಜನತೆಗೆ ಏನು ಅಂತಂದ್ರೆ ಇದು ಕರಾಳ ದಸರಾ ಆಗಿದೆ ಅಂತಲೇ ಹೇಳ್ಬೋದು.
ಏ ಮುಂದೆ ಬೇಡ ಪುಟ್ಟಿ.
ನೀವು ನೋಡ್ತಿರ್ಬೋದು, ನಾವು ವಿಜಯಪುರ ಜಿಲ್ಲೆಯ ಖೇಡಗಿ
ಏಯ್, ಆ ಕಂಬಿ ಹಿಡ್ಕೊ, ಕಂಬಿ ಹಿಡ್ಕೊಂಡು
ರಾಜ್ಯ
ಏಯ್ ಸರ, ಆ ಕಂಬಿಡಿ ಕಂಬಿಡಿ ಕಂಬಿ ಬೇಡಪ್ಪ, ಆ ಕಂಬಿಡಿ ಹಿಂಗೆ ಹೊಡ್ಕೊಲಿಕ್ಕೆ ಬರ್ತದೆ. ಅವ್ರು ಬೇಡದ್ರೆ ಕಂಬಿ.
ರಾಜ್ಯದೆಲ್ಲೆಡೆ ದಸರಾ ಸಂಭ್ರಮವಾದರೆ ವಿಜಯಪುರ ಜಿಲ್ಲೆಯಲ್ಲಿ ಮಾತ್ರ ಇದು ಕರಾಳ ದಸರಾ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಭೀಮಾ ನದಿ ಪ್ರವಾಹ ಏನು ಉಂಟಾಗಿದೆ, ಅದರಿಂದ ಏನು ನೀವು ನೋಡ್ತಾ ಇರ್ಬೋದು, ದೃಶ್ಯಗಳನ್ನ ತೋರಿಸ್ತಾ ಹೋಗ್ತೀನಿ. ಯಾವ ರೀತಿ ಖೇಡಗಿ ಗ್ರಾಮದ ಇದು ಸುಪ್ರಸಿದ್ಧವಾದಂತಹ ಒಂದು ದೇವಸ್ಥಾನ ಜೊತೆಗೆ ಮಠ ಕೂಡ ಹೇಳ್ಬೋದು. ಯಾಕಂತಂದ್ರೆ ಬಸವರಾಜೇಂದ್ರ ಮಠ ಅಂತ ಕರೀತಾರೆ. ಈ ಬಸವರಾಜೇಂದ್ರ ಮಠದಲ್ಲಿ ಏನು ಅಂತಂದ್ರೆ ಪ್ರತಿನಿತ್ಯ ದೈನಂದಿನ ಕಾರ್ಯಕ್ರಮ.
ಬಾಗಲೂರು
ರಾಜ್ಯದಲ್ಲಿ ಏನು ಅಂತಂದ್ರೆ ಈಗ ಸಂಭ್ರಮವಾಗಿ
ಇಲ್ಲಿ ಎಲ್ಲಿ ಅಂದ್ರೆ ಇಲ್ಲಿ ಬರ್ತದೆ ಮಕ್ಕಳೇ. ಈಗ ಕಾಪಾಡು ಆ ಕಂಬಿ ಇದ್ರಿ, ಕಂಬಿ ಕಂಬಿ ಹಿಡ್ಕೊಂಡ್ರ ಅದು ಇದು ಪಾಠ ಬರ್ತೇವ್ರಿ.
ಏ ಬಂದೆ ಅಣ್ಣ ಅಲ್ಲ ನೀ ಇರೋದ್.
ಇಲ್ಲ ಐತೆ ನೋಡ್ರಿ.
ಮುಂದಕ್ಕೆ ಹೋಗ್ಬೇಡ್ರಿ, ಬೋರ್ ಕಲ್ಲು ಬೋರ ಮುಂದಕ್ಕೆ ಅಲ್ಲ ಹೋಗ್ಬೇಡ್ರಿ ಕಡೆ ಬೋರ್ ಬೋರಲ್ಲಿ.
ಇದು ಈ ಕಡೆ ಬಾ.
ಏನು?
ನೀರು ಬಂದು.
ಹೊಡಿ ಹೊಡಿ.
ಪಂಚಾಯತ್ ಪಂಚಾಯತ್ ಎಲ್ಲಿ ನೋಡಿದ್ರಿ ನೀವು? ಅಡ್ ಬೇರೆ ನಮ್ಮ ಪಂಚಾಯತ್.
ಅಣ್ಣ ಬರಲ್ರಿ, ಅಲ್ಲಿ ಬರಲ್ರಿ. ಬ್ಯಾಕ್ಲೈಟ್ ನಿಮ್ಮ ಮುಖ ಬ್ಲ್ಯಾಕ್ ಬರ್ತದೆ, ಶರ್ಟ್ ವೈಟ್ ಆಗಿಲ್ಲ.
ಅಲ್ಲಿ ನೋಡ್ತೀವ, ನೀರಾಗ ಏನ್ ನೋಡ್ತೀವ?